ಅಂತ ಟೈಮ್ ಹಿಡಿದ್ ಬ್ರೋ ಅದು ಎಡಿಟ್ ಮಾಡಕ್ಕೆ.
ಹಾ,
ಹ್ಮ್
ರಿಸರ್ಚ್ ಎಲ್ಲ ಎಲ್ಲಿ ಮಾಡಿ ಬ್ರೋ? ಯಾರು ಮಾಡಿ ದೊಡ್ಡ ಲೆಕ್ಕ ಮಾಡಿ.
ದೊಡ್ಡ ಲೆಕ್ಕ ರಿಸರ್ಚ್ ಮಾಡಿ ಅಲ್ಲ, ಯಾರು ಕೊಟ್ಟಿದ್ರು ನಿಂಗೆಲ್ಲ ಇನ್ಫಾರ್ಮೇಶನ್?
ಬ್ರೋ ಏನಿಲ್ಲ ಏನಿಲ್ಲ ಬ್ರೋ, ಅವರು ಗಿರೀಶ್ ಮಟ್ಟಣ್ಣವರ್ ಸರ್, ಆಮೇಲೆ ಅವ್ರು ಮಹೇಶ್ ತಿಮರೋಡಿ ಸರ್ ತುಂಬಾ ಇಂಟರ್ವ್ಯೂಸ್ ಕೊಟ್ಟಾರ ಅವರು.
ಹಾ ಹಾ,
ಅವ್ರದ್ದೊಂದು ಇಲ್ಲ ಇಲ್ಲಾರ ಒಂದು ಕುತ್ಕೊಂಡು ಒಂದು ಐವತ್ತು ಅರವತ್ತು ಇಂಟರ್ವ್ಯೂ ನೋಡಿ ನೋಡಿ.
ನೋಡಿ ಅಲ್ಲ, ಓಕೆ ಓಕೆ,
ಒಂದೊಂದು ಇಂಟರ್ವ್ಯೂ ಒಂದೊಂದು ಇನ್ಫಾರ್ಮೇಶನ್.
ಹಾ.
ಸುಳ್ಳು ಅನ್ನೋದನ್ನ ನಾನು ಪ್ರೂಫ್ ಸಮೇತ ತೋರಿಸ್ತೀನಿ. ಸೊ ಬನ್ನಿ, ಇವಾಗ ನಮ್ಮ ದೂತ ಸಮೀರ್ ಅವರು ಮಾಡಿರುವಂತ ಸುಳ್ಳು ವಿಡಿಯೋದ ಒಂದೊಂದಾಗಿ ಸುಳ್ಳುಗಳನ್ನು ನಾನು ಬಿತ್ತ ಹೋಗ್ತೀನಿ.
ನನ್ ನಗು ಯಾಕೆ ಬರ್ತಿದೆ ಅಂದ್ರೆ, ಒಂದು ಡಿಬೇಟ್ ಶೋಗೆ ಇನ್ವೈಟ್ ಮಾಡೋರು ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ರಂತೆ. ನಮ್ಮ ಯೂಟ್ಯೂಬ್ ವಿಡಿಯೋಸ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪ್ರತಿ ಒಂದು ಕಡೆ ಕಾಂಟ್ಯಾಕ್ಟ್ ಅಸ್ ಅಂತ ಹೇಳ್ಬಿಟ್ಟು ಇಮೇಲ್ ಐಡಿನ ಕೊಟ್ಟಿರ್ತೀವಿ. ಅಷ್ಟೊಂದು ಇಂಪಾರ್ಟೆಂಟ್ ಇದ್ರೆ ಇಮೇಲ್ಗೆ ಒಂದು ಮೆಸೇಜ್ ಹಾಕ್ಬೇಕಿತ್ತು, ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲ. ಚೂರಾದ್ರೂ ಪ್ರೊಫೆಷನಲಿಸಮ್ ಅನ್ನೋದು ಬೇಡವೇನ್ರಿ?
ನಾವು ಮಹೇಶ್ ತಿಮರೋಡಿ ಅವರನ್ನ ಸಂಪರ್ಕಿಸಿದ್ವಿ, ಗಿರೀಶ್ ಮಟ್ಟಣ್ಣವರವರನ್ನ ಸಂಪರ್ಕಿಸಿದ್ವಿ, ವಕೀಲರಾದ ಮೋಹಿತ್ ಅವರನ್ನ ಸಂಪರ್ಕಿಸಿದ್ವಿ.
ಅಯ್ಯೋ.
ಸಮೀರ್ ಅನ್ನುವಂಥವರಿಗೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಹಾಕಿಲ್ಲ, ಇಮೇಲ್ ಮಾಡಿದ್ದೀವಿ, ಅವರ ಫೋನ್ ಕೂಡ ಮಾಡಿದ್ದೀವಿ. ಆದಾಗ್ಯೂ ಕೂಡ ಯಾರು ಇವತ್ತಿನ ಚರ್ಚೆಯ ಭಾಗಿಯಾಗೋದಕ್ಕೂ ಕೂಡ ಬರಲಿಲ್ಲ.
ಬೆರಿಕೆ ಹಿಂದೂಗಳೇ, ಕೆಲವೊಂದಿಷ್ಟು ಬೆರಿಕೆ ಹಿಂದೂಗಳೇ, ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ನೋಡಿ, ಈ ದುಡ್ಡು ಮನುಷ್ಯನನ್ನ ನಿಮ್ಗೆ ಪ್ರಮಾಣವಾಗಿ ಹೇಳ್ಬೇಕಾದ್ರೆ ನನ್ನ ಕೈಯಲ್ಲಿ ಕೂಡ ದುಡ್ಡು ಇರ್ತಿದ್ರೆ ನಾನು ಈ ಹೋರಾಟ ನೂರಕ್ಕೂ ನೂರು ಮಾಡ್ತೇನೆ.
ಸಾಹೇಬ್ರು ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರ್ಲಿಲ್ವಂತೆ, ಅದನ್ನ ಹೇಳ್ತಾವ್ರೆ, ಕೇಳಿಸ್ಕೊಳ್ರು ಬೆರಿಕೆ ನನ್ನ ಮಕ್ಕಳ.
ಹ್ಮ್
ನನ್ನ ಕೈಯಲ್ಲಿ ಕೂಡ ದುಡ್ಡು ಇರ್ತಿದ್ರೆ ನಾನು ಈ ಹೋರಾಟ ನೂರಕ್ಕೂ ನೂರು ಮಾಡ್ತೇನೆ.
ನಿಮ್ ಪಾಡಿಗೆ ನೀವಿರ್ತಾ ಇದ್ರಿ, ನನಗೆ ಯಾಕಪ್ಪ ಊರು ಸರ್?
ಅಯ್ಯೋ, ಯಾಕೆ ಸ್ವಾಮಿ ಇಲ್ಲಿದ್ದ ದುಡ್ಡನ್ನು ರಸ್ತೆಗೆ ಸುರಿಬೇಕು?
ಸೌಜನ್ಯ ಪರ ಹೋರಾಟಗಾರರೇ, ಮಹೇಶ್ ಅಣ್ಣ ದುಡ್ಡು ಮಾಡಬಾರ್ದಾ? ನೀವೆಲ್ಲ ಬ್ಲೈಂಡ್ ಆಗಿ ಮಬ್ಬು ಸೊಳೆ ಮಕ್ಕಳಾಗಿರಂತ ನಾವ್ ಯಾವತ್ತೂ ಹೇಳಿವಲ್ಲ. ಇನ್ನೊಂದ್ಸರಿ ವಿಡಿಯೋ ನೋಡ್ರಿ, ಅಕ್ಕ ಏನೋ ಒಂದ್ ಮಾತಾಡ್ತಾಳಂತೆ.
ಮಹೇಶ್ ಅಣ್ಣನ ಹೋರಾಟದಲ್ಲಿ ನಾನು ಅರ್ಥ ಮಾಡ್ಕೊಂಡಿರೋದು, ಯಾಕೆ ಸೌಜನ್ಯ ಹೆಸರಲ್ಲೇ ಹೋರಾಟ ಮಾಡ್ತಾ ಇದಾರೆ, ಸೌಜನ್ಯ ಹೆಸರಲ್ಲಿ ದುಡ್ಡು ಮಾಡ್ತಾ ಇದಾರೆ. ಇನ್ನೂರು ಎಕರೆ ಇನ್ನೂರು ಎಕರೆ ಅಲ್ಲ ಎರಡ್ ಸಾವಿರ ಎಕರೆ ಮಾಡ್ಲಿ ಬಿಡಿ, ಯಾಕೆ ಪ್ರಶ್ನೆ ಮಾಡೋ ತಾಕತ್ ಯಾವನ್ಗೂ ಇಲ್ವಾ? ಮಹೇಶ್ ಅಣ್ಣ ದುಡ್ಡು ಮಾಡ್ಬಾರ್ದಾ? ಮಹೇಶ್ ಅಣ್ಣ ದುಡ್ಡು ಮಾಡ್ಬಾರ್ದಾ?
ನಮ್ಮ ಕರ್ನಾಟಕದ ಕೆಲವೊಂದಿಷ್ಟು ಬೆರಕೆ ಹಿಂದೂಗಳಿಗೆ ಅರ್ಥ ಮಾಡಿಸೋದೇನಂತಂದ್ರೆ, ಹಳೆಯ ತಲೆಗಳು, ಹಳೆಯ ವಿಚಾರಗಳು ಹೇಗೆಲ್ಲ ದುಡ್ಡು ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇರ್ತಿತ್ತು ಅಂತ ನಾನು ನಿಮ್ಗೆ ತೋರಿಸ್ತಾ ಇದೀನಿ ಅಷ್ಟೇ, ಮತ್ತೇನಿಲ್ಲ. ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನ ಹಾಳು ಮಾಡಿಬಿಟ್ಟು ಅದನ್ನ ನಮ್ಮ ಗೌರ್ಮೆಂಟಿಗೆ ಅಂದ್ರೆ ಮುದ್ರಾ ಇಲಾಖೆಗೆ ಕೊಟ್ಬಿಟ್ಟು ದುಡ್ಡು ಮಾಡಬೇಕು ಅನ್ನೋ ಪ್ಲಾನ್ಗಳು ತುಂಬಾ ತಲೆಗಳು ಓಡಿಸ್ತಾ ಇದಾವೆ. ಆ ಒಂದು ದೇವಸ್ಥಾನದಿಂದ ಸುತ್ತಮುತ್ತ ಇರುವ ದೇವಸ್ಥಾನಗಳಿಗೆ ತುಂಬಾ ದೊಡ್ಡದಾಗಿ ಹೆಲ್ಪ್ ಆಗಿದೆ. ನಮ್ಮ ಧರ್ಮಸ್ಥಳಕ್ಕೆ ಧಕ್ಕೆ ಮಾಡೋದಕ್ಕೆ ಯಾವ ಚೋದಿ ಮಕ್ಕಳು ಅಪೋಸಿಟ್ ಬಂದರೂ ಕೂಡ ನಾವು ಎದುರು ಹಾಕೊಳ್ಳೋಕೆ ರೆಡಿ ಇದ್ದೇವೆ. ನಮ್ಮ ಹುಬ್ಬಳ್ಳಿ ಧಾರವಾಡ ಜನ ಮನಸ್ಸು ಮಾಡಿದ್ರೆ ನಾಳೆ ಧರ್ಮಸ್ಥಳದೊಳಗ ಜಾತ್ರೆ ಮಾಡಿಬಿಡ್ತಾರೆ. ಇದೊಂದು ಎಲ್ರಿಗೂ ನೆನಪಿರ್ಲಿ. ಜನರಿಗೆ ಸತ್ಯ ತಿಳ್ಸಕ್ಕೆ ಟ್ರೈ ಮಾಡ್ತಾ ಇರ್ತೀವಿ, ದಯವಿಟ್ಟು ಅರ್ಥ ಮಾಡ್ಕೊಡ್ರಿಪಾ. ಮಬ್ಬ ಮಬ್ಬು ಮಬ್ಬು ಜನ ಅಷ್ಟೇ ನಾ ಹೇಳೋದಿಷ್ಟೇ. ನಮ್ಮ ಬೆರಕೆ ಹಿಂದೂಗಳು, ಕೆಲವೊಂದಿಷ್ಟು ಬೆರಕೆ ಹಿಂದೂಗಳು ಹುಷಾರಾಗ್ಬೇಕು, ಎಚ್ಚರ ಆಗ್ಬೇಕಷ್ಟೇ.
ತಲೆ ಬುರುಡೆ ಬಗ್ಗೆ ಬುರುಡೆಗಳು ಏನಂತ ಹೇಳಿದ್ರೆ ಅಲ್ಲಿ ಕಾಡು ಹಂದಿಗಳು, ಮುಳ್ಳು ಹಂದಿಗಳು ಮತ್ತೆ ಉಡ ಏನಿದೆಯಲ್ಲ, ಉಡ ಮತ್ತೆ ಮುಳ್ಳು ಹಂದಿಗೆ ನನಗೂ ಕೂಡ ಗೊತ್ತಿರುವಂಗೆ ನಮ್ದು ತೋಟ ಇದೆ ಅಲ್ಲ, ಅವುಗಳ ಎಲ್ಲ ಏನಂತ ತಲೆ ಬುರುಡೆ ಅಂದ್ರೆ ಬಹಳ ಇಷ್ಟ ಅವಕ್ಕೆ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ಅದರಲ್ಲಿನೂ ಕೂಡ ಕೊಳಿತಾ ಇರುವಂತಹ ಶವದ್ದು ತಲೆ ಬುರುಡೆ ಅಂದ್ರೆ ಅವು ಕಚ್ಕೊಂಡು
ನಮ್ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ, ಒಂದೊಂದಲ್ಲ.
ಐದು ಫೀಟ್ ಆಳದಲ್ಲಿ ಇದ್ರೂ ಕೂಡ ಆ ಕಾಡ ಹಂದಿ ಇರ್ಬೋದು, ಮುಳ್ಳು ಹಂದಿ ಆಗ್ಲಿ, ಅದನ್ನ ಕೆದಕಿ ತಲೆ ಬುರುಡೆನ ಕಚ್ಕೊಂಡು ಹೋಗ್ತವೆ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ.
ಆನಂತರ ಹೈನಾ ಕೂಡ ಇದೆ. ಆ, ನಮ್ ಕಡೆ ಏನಂತಾರೆ, ಕಿರ್ಬ ಅಂತಾರೆ, ಕತ್ತೆ ಕಿರ್ಬ ಅಂತೇಳಿ. ಅವಕ್ಕೆ ಮನುಷ್ಯನ ಶವ ಅಂದ್ರೆ ತುಂಬಾ ಇಷ್ಟ.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ.
ಅವುಗಳು ಮ್, ಏನು ಅವ್ರು ಮನುಷ್ಯನ ಬುರುಡೆ ಮುಂಡ ಅಂದ್ರೆ ರುಂಡ ಏನಿರ್ತಲ್ಲ, ಅದನ್ನ ತಗೊಂಡು ಹೋದಾಗ ಇದು ಬರೀ ಪಕ್ಕೆಲುಬು ಕೈ ಕಾಲದ ಇಷ್ಟೇ ಇರ್ತದೆ, ಅವು ಸೌದು ಹೋಗಿರ್ತದೆ.
ನೀವು ಕರ್ನಾಟಕ ಜನತೆ ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು.
ಬರ್ದಿಟ್ಕೊಳ್ಳಿ ತಿಮರೋಡಿ ಅವರೇ, ಬರ್ದಿಟ್ಕೊಳ್ಳಿ. ನಾನು ಚಕ್ರವರ್ತಿನೇ ಈ ವಿಚಾರದಲ್ಲಿ. ಚಕ್ರವರ್ತಿ ಅವರು ಆಡಿದ ಪ್ರತಿ ಒಂದು ಮಾತೇನಿದೆ, ನಾವು ನಮ್ಮ ಧಾರ್ಮಿಕ ಹಿಂದೂ ಧಾರ್ಮಿಕ ಧರ್ಮಕ್ಷೇತ್ರಗಳೇನಿದ್ದಾವೆ ಅದರ ಮೇಲಿನ ಶ್ರದ್ಧೆಯನ್ನು ನಾವು ಯಾವ್ದು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಿಲ್ಲ. ಯಾವನೋ ತೋಲಾಂಡಿ ಅಪ್ಪಣೆ ಬೇಕಾಗಿಲ್ಲ, ಯಾವುದೋ ತೋಲಾಂಡಿ ಸರ್ಟಿಫಿಕೇಶನ್ ಬೇಕಾಗಿಲ್ಲ. ಆದ್ರೆ ಯಾವುದೇ ವ್ಯಕ್ತಿ ಧರ್ಮಸ್ಥಳದ ವಿರುದ್ಧ ಬಂದಿದ್ದೇ ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ, ಚಕ್ರವರ್ತಿ ಅವರ ಆ ಮಾತಿಗೆ ನನ್ನ ಸಹಮತ ಇದೆ. ನಾನು ಕೂಡ ನೀವೇನೋ ಹೇಳಿದ್ರಲ್ಲ, ಅದೇನೋ ಉಜಿರೆಗೆ ಬಂದ್ರೆ ಮೆಟ್ಟಲ್ ಹೊಡಿತೀನಿ ಅಂದ್ರಲ್ವಾ, ತಾಕತ್ತಿದ್ರೆ ನಿಮ್ಮ ತೋಳಲ್ಲಿ ಆ ಶಕ್ತಿ ಇದ್ರೆ ಪ್ರತಿ ಒಬ್ಬನು ಕೂಡ ಚಕ್ರವರ್ತಿಯಾಗಿ ನಾವು ಬರ್ತೇವೆ, ನಿಮ್ಮ ಆ ಉಜಿರೆಗೆ ಬರ್ತೇವೆ ತಾಕತ್ತಿದ್ರೆ.
ಎಸ್ ಐ ಟಿ ನಾವು ಸ್ವಾಗತ ಮಾಡಿದ್ದೇವೆ. ಎಸ್ ಐ ಟಿ ಮಾಡಿರೋದ್ರಿಂದ ಒಂದು ರೀತಿಯಲ್ಲಿ ನಮಗೆ ನಿರಾಳವಾಗಿದೆ. ಯಾಕಂದರೆ ಎಲ್ಲ ಸತ್ಯನೂ ಹೊರಗೆ ಬರಲಿ ಅಂತ ನಮ್ಮ ಅಭಿಪ್ರಾಯ. ಇಲ್ಲಿ ಯಾವುದು ಮುಚ್ಚಿಡುವಂಥದ್ದಿಲ್ಲ, ಯಾವುದು ಅಸತ್ಯ ಇದ್ದಿಲ್ಲ. ಎಸ್ ಐ ಟಿ ತನಿಖೆಯಿಂದ ಎಲ್ಲ ಹೊರಗೆ ಬರಲಿ ಮತ್ತು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ.
ದೀರ್ಘಾವಧಿ ಶಿಕ್ಷೆ ಆಗಬೇಕು. ಆ ಟೀಮ್ ಅಂಡ್ ಗ್ಯಾಂಗ್ ಮತ್ತೆ ಯಾರ್ಯಾರು ಯೂಟ್ಯೂಬರ್ಸ್ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮಸ್ಥಳದ ವಿರುದ್ಧ ಅಪಹೇ ಅವಹೇಳನಕಾರಿ ವಿಷಯಗಳನ್ನ ಹೊರಡಿಸ್ತಾ ಇದ್ದಾರೆ, ಎಲ್ಲರ ಮನಸ್ಸನ್ನು ಹಾಳು ಮಾಡ್ತಾ ಇದ್ದಾರೆ, ಎಷ್ಟೋ ಕುಟುಂಬಕ್ಕೆ ನೋವು ಮಾಡ್ತಾ ಇದ್ದಾರೆ. ನಮಗೆ ನೋವು ಆಗ್ತಾ ಇದೆ. ಪೂಜ್ಯರಿಗೆ ಕೆಟ್ಟ ವರ್ಡಿಂದ ಮಾತಾಡ್ಬೇಕಾದ್ರೆ ನಮಗೆ ನೋವು ಆಗ್ತದೆ. ಯಾಕೆ ಗೊತ್ತಾ? ನಮ್ಮಂತ ಎಷ್ಟೋ ಹೆಣ್ಮಕ್ಳು ಅವ್ರ ಅನ್ನ ತಿಂದಿದ್ದಾವೆ ಗೊತ್ತಾ? ಇವತ್ತು ಒಂದು ಅಪ್ಪ ಅಮ್ಮ ಇಲ್ಲದ ನಾನು ಹುಡುಗಿ ಒಂದು ತುತ್ತು ಅನ್ನ ತಿಂತಾ ಇದ್ದಾನೆ ಅಂದ್ರೆ ಅದು ಕ್ಷೇತ್ರ ಕಾರಣ. ನನ್ನಂತ ಎಷ್ಟೋ ಕುಟುಂಬದ ಹೆಣ್ಣು ಮಕ್ಕಳುಗಳು ಇವತ್ತು ಅನ್ನ ತಿಂತಾ ಇದ್ದಾರೆ. ಎಷ್ಟೋ ಹೆಣ್ಣು ಮಕ್ಕಳು ಗಂಡನ ಮಕ್ಕಳು ಇವತ್ತು ಕುಡಿಯೋದ್ ಬಿಟ್ಟು ಚೆನ್ನಾಗಾಗಿದ್ದಾರೆ. ಎಷ್ಟೋ ಮಂಗಲಸೂತ್ರ ಉಳಿದಿದೆ ಸರ್. ಅಂಥದ್ರಲ್ಲಿ ಅಂತ ಕ್ಷೇತ್ರದ ಪೂಜ್ಯರಿಗೆ ಮಾತಾಡ್ತಾರೆ ಇವರು. ಇವ್ರಿಗೆ ಏನಿದ್ದಾರೆ, ಇವ್ರ ಯೋಗ್ಯತೆ ಏನಿದೆ? ಹಾ, ಇವ್ರಿಗೆ ಯೂಟ್ಯೂಬರ್ಸ್ ಎಲ್ಲ ಯಾರು ಇವರು? ನಿನ್ನೆ ಹುಟ್ಟ ಮೊನ್ನೆ ಹುಟ್ಟಿರೋ ಬಚ್ಚಗಳು ಇವರೆಲ್ಲ.
ಸಮೀರ್ನ ಒಂದು ವಿಡಿಯೋದೊಳಗಡೆ ಆನೆ ಮಾವುತನ ಮತ್ತು ಅವರ ತಂಗಿನ ಒಂದು ಆ ಜಾಗವನ್ನ ಕಬ್ಜಾ ಮಾಡಿದ್ರು ಅಂತ ಡೈರೆಕ್ಟ್ ಆಗಿ ಹೇಳಿದ್ದಾನೆ. ಗೌರ್ಮೆಂಟ್ ಗೆ ಸಂಬಂಧಪಟ್ಟಿರುವಂತ ಈ ದಿಶಾಂಕ್ ಅನ್ನೋ ಒಂದು ಆಪ್ ಒಳಗಡೆ ಲ್ಯಾಂಡ್ ಗೆ ಸಂಬಂಧಪಟ್ಟಿರೋ ಡೀಟೇಲ್ಸ್ ಇರ್ತಾವ. ನಾನು ಈ ಡೀಟೇಲ್ಸ್ ಅಡ್ರೆಸ್ ತಗೊಂಡಾಗ ಒನ್ ಫಿಫ್ಟಿ ಏಟ್ ಅಂತ ಇತ್ತು. ಅದನ್ನ ನಾನು ಚೆಕ್ ಮಾಡಿ ನೋಡಿದಾಗ ಎರಡ್ ಸಾವಿರದ ಒಂದರಿಂದನೂ ಈ ಜಾಗ ವೀರೇಂದ್ರ ಹೆಗ್ಗಡೆ ಅವರ ಹೆಸರ ಮೇಲೆ ಐತಿ. ಅಷ್ಟೊಂದು ಡೀಟೇಲ್ಸ್ ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಮಾತ್ರ ನಾನು ಮಾತಾಡ್ಬೇಕು. ಈ ಒಂದು ಡೀಟೇಲ್ಸ್ ಮಾತ್ರ ನಂಗೆ ಗೊತ್ತ, ನಿಮ್ಗೆ ತಿಳ್ಸಕ್ ಟ್ರೈ ಮಾಡೀನಿ. ಆ ಒಂದು ಕೃತ್ಯವನ್ನ ಇವ್ರ ಮೇಲೆ ಇಂಥವರೇ ಮಾಡಿದಾರಂತ ಹೇಳಿ ನಾನು ಎ ಐ ವಿಡಿಯೋ ಎಡಿಟಿಂಗ್ ಅಲ್ಲಿ ನೋಡಿನಿ, ಆದ್ರೆ ಯಾವುದೇ ದಾಖಲೆಗಳನ್ನ ನೋಡಿಲ್ಲ. ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ನಾನು ಹುಟ್ಟಿಸ್ಕೊಂಡೆ, ಸಮೀರ್ ತರ ಹುಟ್ಟಿಸ್ಕೊಂಡೆ ಏನೋ ಒಂದು ಸ್ಟೋರಿ ಹೇಳೋದಕ್ಕೆ ನಿಮ್ಗೆ ಅರ್ಥ ಮಾಡಿಸೋ ರೀತಿಲಿ ಹೇಳ್ತೀನಿ. ಮುಂದೊಂದು ದಿನ ಆ ಜಾಗಕ್ಕೆ ತುಂಬಾ ರೇಟ್ ಬರುತ್ತೆ, ತುಂಬಾ ವ್ಯಾಲ್ಯೂ ಬರುತ್ತೆ ಅಂತ ಹೇಳಿ ಅಲ್ಲಿ ಚಿಕ್ಕದಾಗಿ ಮನೆ ಕಟ್ಟಿಸಿಕೊಂಡು ಇರುವಂತ ಆನೆ ಮಾವುತನ ಮೇಲೆ ಧರ್ಮಾಧಿಕಾರಿಯವರ ವಿರುದ್ಧ ಇರುವಂತ ಷಡ್ಯಂತ್ರ ಮಾಡ್ತಿರುವಂತ ಕಿತ್ತೋದ್ ನನ್ನ ಮಕ್ಕಳು ಇವ್ರ ಮನೆಗೆ ನುಗ್ಗಿ ಅವ್ರ ತಂಗಿ ಮೇಲೆ ಕೆಟ್ಟ ಕೃತ್ಯವನ್ನ ಮಾಡಿ ಅವ್ರು ಹೊಡೆದು ಆಮೇಲೆ ಅವ್ರ ಪೇಪರ್ಸ್ ಹಂಗೆ ಹಿಂಗೆ ಅಂತ ಸುಮ್ನೆ ಸುಳ್ಳು ಕಟ್ಟ ಕತೆಗಳನ್ನ ಹೇಳ್ಕೊಂಡು ಮುಂದೊಂದು ದಿನ ಈ ಕೇಸ್ ಕೂಡ ಧರ್ಮಾಧಿಕಾರಿಯವರ ಮೇಲೇನೆ ಹಾಕ್ಬೇಕು ಅಂತ ಪ್ಲಾನ್ ಮಾಡಿ ಈ ಒಂದು ಕೆಲಸವನ್ನ ಮಾಡಿರ್ಬೋದಲ್ವಾ? ಹುಟ್ಟಿಸ್ಕೊಂಡ ಮಾತಾಡಕ ಸಮೀರ್ಕಿಂತ ಜಾಸ್ತಿ ಕಲ್ತಿನ. ಓಕೆ, ಸಮೀರ್ ಹೇಳುದ ನಂಬುನ. ನಾವ್ ಎ ಐ ವಿಡಿಯೋ ನೋಡಿ ನಂಬಕ್ ಆಗುದಿಲ್ಲ, ಆದ್ರೂ ನಂಬ ಬಿಡೋಣ. ದಾಖಲೆಗಳು ಇಂಥವ್ರೇ ತಪ್ಪು ಮಾಡ್ಯಾರ, ಇಂಥವ್ರೇ ಕೊಂದಾರ ಅಂತ ಹೇಳಿ ಇವ್ರ ಗೊತ್ತೈತಲ್ಲ, ಇವ್ರ ಕಡೆ ದಾಖಲೆ ಐತಲ್ಲ, ದಾಖಲೆ ಇಟ್ಕೊಂಡ ಮಾತಾಡ್ಯಾರಲ್ಲ, ಅದನ್ನ ತಗೊಂಬಂದು ಅಧಿಕಾರಿಗಳಿಗೂ ಕೊಡ್ರಿ. ಎಸ್ ಐ ಟಿ ಅವ್ರು ಇಲ್ಲೇ ಅದಾರ ನಿಮ್ ಬೆಳ್ತಂಗಡಿ ಒಳಗ, ಅಂತವ್ರಿಗೆ ಕೊಡ್ರಿ. ನ್ಯಾಯ ಸಿಗಬೇಕಂದ್ರ ದಾಖಲೆ ಬೇಕು. ಎ ಐ ವಿಡಿಯೋ ಎಡಿಟಿಂಗ್ ನಾನು ಬಹಳ ಚಂದ ಮಾಡಿ ತೋರಿಸ್ತೀನಿ ದೋಸ್ತ.
ಸುಜಾತ ಹೆಸರಿನಲ್ಲಿ ಇಲ್ಲದೆ ಇರೋ ಮಗಳನ್ನು ಹುಟ್ಟಿಸ್ಕೊಂಡು ಬಂದು ಆ ಮಗಳಿಗೆ ನ್ಯಾಯ ಕೊಡಿ, ಮಗಳಿಗೆ ನ್ಯಾಯ ಕೊಡಿ ಅಂದರೆ ಎಲ್ಲಿಂದ ತಾಯಿ ಕೊಡೋದು ಅಂತ ಆ ಇಡೀ ತಂಡದ ಮೇಲೆ ಒಂದು ಅಟ್ಲೀಸ್ಟ್ ಒಂದು ಫೋಟೋನಾರು ಕೊಡುವ ಒತ್ತಡ ಬಿದ್ದಂಗಾಗ್ಬಿಡ್ತು, ಒತ್ತಡ ಶುರುವಾಗ್ಬಿಡ್ತು. ಇದು ಹೆಂಗಿದೆ ಅಂದರೆ ಅದೇನೋ ಕೆರೆದಷ್ಟೇ ತುರಿಸ್ಕೊಳ್ಳೋದಂತಾರಲ್ಲ, ಹಂಗಿದೆ ಕಥೆ ಇದು. ಸದ್ಯಕ್ಕೆ ಫೋಟೋ ಕೇಳ್ತಾರಲ್ಲ, ಕೊಟ್ಬಿಡಿ ಯಾವ್ದಾದ್ರು ಒಂದು. ಫಸ್ಟು ಇಂಟರ್ನೆಟ್ನಲ್ಲಿ ಯಾವ್ದಾದ್ರು ಫೋಟೋ ಹುಡುಕ್ಬೋದಾ ಅಂತ, ಯಾವ್ದಾದ್ರು ಒಂದು ಇಂಟರ್ನೆಟ್ನಲ್ಲಿ ಇದ್ದಿದ್ದು ಫೋಟೋ ಕೊಟ್ಟು ಬಿಡೋಣ ಅಂತ ಮಾತಾಡ್ಕೊಂಡಿದ್ದಾರೆ. ಆ ಟೀಮ್ನಲ್ಲಿ ಈ ಎಮ್ ಡಿ ಸಮೀರ್ ಇದ್ದಿದ್ರಲ್ಲಿ ಒಂದು ಸ್ವಲ್ಪ ಇಂಟರ್ನೆಟ್ಟು ಅದು ಇದು ಜಾಣತನ ಇದೆ. ಈ ಆರ್ಟಿಫಿಷಿಯಲ್ ಎ ಐ ವಿಡಿಯೋ ಮಾಡಿದ ಅನುಭವ ಅದು. ಏ ಗೂಗಲ್ ಸರ್ಚಲ್ಲಿ ಫೋಟೋ ಕೊಟ್ಟು ರಿವರ್ಸ್ ಸರ್ಚ್ನಲ್ಲಿ ಹಾಕಿದ್ರೆ ಇಮಿಡಿಯೇಟಾಗಿ ಗೊತ್ತಾಗ್ಬಿಡುತ್ತೆ ಆ ಫೋಟೋ. ಗೂಗಲ್ನಲ್ಲಿ ಯಾವತ್ತೂ ಇಲ್ಲದ ಒಂದು ಫೋಟೋ ಕೊಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲದೆ ಇರೋ ಒಂದು ಫೋಟೋ ಕೊಡಬೇಕು ಅಂತ ಎಮ್ ಡಿ ಸಮೀರ್ ಹೇಳಿದ್ದಕ್ಕೆ ಯಾವಾಗ ಸುಜಾತ ಹೊಳೆಯತ್ತೆ, ಓ ಮನೆ ಹಳೆ ಫೈಲಲ್ಲಿ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಇದೆ, ವಾಸಂತಿ ಫೋಟೋ ಇದೆ ಅಂತ ತಗೊಂಬಂದರೆ ಹಾಂ ಇದು ಕರೆಕ್ಟಾಗಿ ಆಗತ್ತೆ ನೋಡಿ. ಇದು ಅನನ್ಯ ಭ ಅನನ್ಯದಲ್ಲ ಈ ಫೋಟೋ, ಸುಜಾತ ಮಗಳದ್ದಲ್ಲ, ನನ್ನ ಹೆಂಡತಿದು ಅಂತ ಹೇಳೋದಕ್ಕೆ ಈಕೆ ಗಂಡ ಬದುಕಿಲ್ಲ. ನನ್ನ ಸೊಸೆ ಫೋಟೋನಪ್ಪ ಅಂತ ಹೇಳೋದಕ್ಕೆ ರಂಗಪ್ರಸಾದ್ ಬದುಕಿಲ್ಲ. ರಂಗಪ್ರಸಾದ್ ಮಗಳು, ಮಗಳ ಜೊತೆ ಇವ್ರಿಗೆ ಜಾಸ್ತಿ ಕಾಂಟ್ಯಾಕ್ಟೇ ಇರಲಿಲ್ಲ. ಕಂಡು ಹಿಡಿದು ಇಲ್ಲ ಇದ್ಯಾಕೋ ನನ್ನ ನನ್ನ ಅಣ್ಣನಿಗೆ ಹೆಂಡತಿದ್ದಂಗೆ ಇದೆಯಲ್ಲ ಅಂತ ಹೇಳೋದಕ್ಕೆ ಜಾಸ್ತಿ ಕಾಂಟ್ಯಾಕ್ಟೇ ಇರಲಿಲ್ಲ.
ಅವರ ಕುಟುಂಬಸ್ಥರು ಎಲ್ಲೋ ಕೊಡಗಿನಲ್ಲಿದ್ದಾರೆ, ಎಲ್ಲಿದ್ದಾರೋ ಏನೋ ಯಾರಿಗೂ ಗೊತ್ತಿಲ್ಲ. ಈ ರಹಸ್ಯ ಬದಲ್ ಬಯಲಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸಮೀರ್ ಡಿಸಿಷನ್ ಇದು. ಆಮೇಲೆ ಫೋಟೋ ನೋಡಿದ ಮೇಲೆ ಹಣೆ ಮೇಲೆ ಬಿಂದಿ ಇಲ್ಲ, ಬೊಟ್ಟಿಲ್ಲ, ಬೊಟ್ಟೊಂದು ಇಡಬೇಕು ಅಂತ ಇದೇ ಸಮೀರ್ ಪೆನ್ ತೆಗೆದು ಬೊಟ್ಟಿಟ್ಟ. ಅಲ್ಲಿ ನೋಡಿದ್ರೆ ಅದು ಎಲ್ಲಿ ಬೊಟ್ಟಿಡ್ತಾರೆ ಅನ್ನೋದರ ಅಂದಾಜು ಇರ್ಲಿಕ್ಕಿಲ್ಲ ಬಹುಶಃ. I I don't expect it from him. ಬೊಟ್ಟಿಟ್ಟು ತೋರಿಸಿದ್ರು ಹಿಂಗೆ ಫೋಟೋನ. ಈ ಫೋಟೋ ತೋರಿಸಿದ್ರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬೆನ್ನು ಹತ್ತಿಕೊಂಡು ಹೋದಾಗ ಇಡೀ ಕಥೆ ಬಯಲಿಗೆ ಬಂತು.
ಹೆಣ್ಮಕ್ಳು ಬೀದಿಗೆ ಬರಂಗ್ ಮಾಡಿದ್ದಾರೆ ಅವರು. ಯಾರು? ಸಮೀರ್ ಮಹೇಶ್ ಮುರೋಡಿ ಶೆಟ್ಟಿ ಅವರು, ಆಯ್ತಾ? ಇಂಥ ಹೆಣ್ಮಕ್ಳು ಶಾಪ ಅವನಿಗೆ ಇದೈತೆ, ನಮಗೂ ಇದೆ. ಅವನ ಹತ್ರ ತುಂಬಾ ಅವನ ಬಗ್ಗೆ ಬೆಲೆಗಳೆಲ್ಲ ನನ್ನ ಹತ್ರ ರೆಕಾರ್ಡ್ ಸಮೇತ ಇದೆ, ನನ್ನ ಮೊಬೈಲಲ್ಲೂ ಇದೆ. ಬನ್ನಿ ಬರಕ್ಕೆ ಹೇಳಿ ಅವ್ರನ್ನ ಮೈಸೂರಿಗೆ. ಯಾರು ಇಬ್ರು ಬಂದು ಏನೇನಿದೆ ನನ್ನ ಬಗ್ಗೆ ತೆಗಿಯಮ್ಮ ಅಂತ ಎಲ್ಲ ನನ್ನ ಮೊಬೈಲಲ್ಲಿ ರೆಕಾರ್ಡ್ ಇದೆ, ತೋರಿಸ್ತೀನಿ. ಸಿಗಲ್ಲ. ಸೌಜನ್ಯ ಅವ್ರಿಗಾದ್ರೂ ಅಷ್ಟೇನೆ, ಅದು ನನ್ನ ಮಗಳು, ನನ್ನ ತಂಗಿ ಇದ್ದಾಗೆ. ಆ ಕುಟುಂಬಕ್ಕೆ ನ್ಯಾಯ ಕೊಡ್ಬೇಕಾ? ಹೋಗ್ಲಿ ಸ್ವಾಮಿ. ನಮ್ಮಂಗೆ ಈಗ ನಾವು ಡಿ ಸಿ ಆಫೀಸ್ ಹತ್ರ ಬಂದು ಹೆಣ್ಮಕ್ಳು ಇಷ್ಟು ಜನ ಕೂತಿದೀವಿ, ನಮ್ಮ ಕ್ಷೇತ್ರಕ್ಕೋಸ್ಕರ ನಮ್ಮ ಪೂಜೆರ್ಗೋಸ್ಕರ ಬಂದು ಇಲ್ಲಿ ಕೂತ್ ಮಾತಾಡ್ತಿದ್ದೀವಲ್ಲ, ಹಾಗೆ ಅವನು ಹೋಗಿ ಕೊಡಿಸ್ಲಿ. ಅದ್ ಬಿಟ್ಬಿಟ್ಟು ಮನೇಲಿದೆ, ನನ್ನ ಮೊಬೈಲಲ್ಲಿ ಇದೆ, ನನ್ನ ಹತ್ರ ಜೋಬಲ್ಲಿದೆ, ಮನೇಲಿದೆ ರೆಕಾರ್ಡ್ ಅಂತ ಹೇಳಿ ಬುರುಡೆ ಬಿಡೋ ಬದಲು ತಗೊಂಡೋಗಿ ಮಾತಾಡ್ಲಿ. ಆದ್ರೆ ಇನ್ನೊಬ್ರ ಬಗ್ಗೆ ಮಾತಾಡ್ಲಿಕ್ಕೆ, ಒಬ್ರು ಮನೆ ನಾಯಿಗೆ ಹೊಡಿಲಿಕ್ಕೆ ಭಯ ಆಗುತ್ತೆ ನಮ್ಗೆ. ಅಂಥದ್ರಲ್ಲಿ ಒಬ್ಬ ಕ್ಷೇ ಪೂಜ್ಯರ ಬಗ್ಗೆ ಮಾತ್ ಮಾತಾಡ್ತಾರಲ್ಲ, ಅವ್ರಿಗೆ ಹರ್ಹರ. ಆ ಕ್ಷೇತ್ರ ಹುಡೋಕಿನ್ ಮುಂಚೆ ಅವ್ರು ಆತ ಹುಟ್ಟಿರ್ಲಿಲ್ಲ.
ಸುಜಾತ ಭಟ್ರವರು ಒಂದು ಫೋಟೋವನ್ನ ರಿಲೀಸ್ ಮಾಡಿದ್ದಾರೆ, ಅದು ಅನನ್ಯ ಭಟ್ ಅಂತ ಹೇಳಿ. ಆದ್ರೆ ನೀವ್ ಹೇಳ್ತಿದ್ದೀರಾ ಅದು ನನ್ನ ತಂಗಿ ವಸಂತಿ ಅಂತ ಹೇಳಿ. ಆ, ನಿಮ್ ಜೊತೆನೂ ಅವರು ಸುಜಾತ ಭಟ್ ರಿಲೀಸ್ ಮಾಡಿರುವಂತಹ ಫೋಟೋ ನಿಮ್ ಜೊತೆ ಕೂಡ ಇದೆಯಾ ಸರ್?
ಆ ನಂದ ಪ- ಪಕ್ಕದಲ್ಲಿಲ್ಲ, ಅವರ ಆಲ್ಬಮ್ ಎಲ್ಲ ಎಲ್ಲ ಇದೆ. ಬೇರೆ ಫೋಟೋಗಳು ನಾನು ಕೊಟ್ಟಿದ್ದೀನಿ.
ಸರ್, ಇವಾಗ ವಸಂತಿ ಅವರು ಎರಡ್ ಸಾವಿರದ ಏಳರಲ್ಲಿ ಮೃತಪಟ್ಟಿದ್ದಾರೆ ಅಂತ ಹೇಳಿದ್ರಿ.
ಹೌದು ಹೌದು.
ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ಸ್ಗಳು ಏನಾಗಿದೆ, ನೀವೇನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಟೂ ತೌಸಂಡ್ ಸೆವೆನ್ನಲ್ಲಿ ಬ್ಯಾಂಗ್ಳೂರಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆಮೇಲೆ ಹಂಗೆ ಹುಡುಕ್ತಾ ಇದ್ದೀವಿ. ಆಮೇಲೆ ಇದು ಏನು ಟ್ವೆಂಟಿ ಫೋರ್ ಡೇಸ್ ಆದಮೇಲೆ ಫುಲ್ ಬಾಡಿ ಡಿಕಂಪೋಸ್ ಆಗಿತ್ತು, ಡೆಡ್ ಬಾಡಿ ಸಿಕ್ತು. ಅದರಲ್ಲಿ ಒಂದು ಟೈಲರ್ ಹೆಸರಿತ್ತು ವಜ್ರ ಅಂತ. ಅದು ನೋಡ್ಬಿಟ್ಟು ನನ್ನ ತಂಗಿ ಅಂತೇಳಿ, ಮತ್ತೆ ಬರ್ನಿಂಗ್ ಮಾರ್ಕ್ ಇತ್ತು ಕೈಯಲ್ಲಿ, ಅದು ನೋಡಿ ನಾವು ಇದು ಗುರ್ತು ಮಾಡಿ ಪೊಲೀಸ್ ಅವರೇ ಎಲ್ಲ ಪೋಸ್ಟ್ ಮಾರ್ಟಮ್ ಎಲ್ಲ ಅಲ್ಲೇ ಮಾಡಿ ದಫನ್ ಮಾಡಿದ್ದಾರೆ.
ಸರ್, ಫೈನಲ್ ಜಡ್ಜ್ಮೆಂಟ್ ಏನ್ ಬಂತು? ಅದು ಮರ್ಡರ್ ಅಥವಾ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದ?
ಅದು ಆ್ಯಕ್ಚುಲಿ ಸುಸೈಡ್ ಅಂತ ಬಂದಿದೆ, ಅದೇನು ಅಂತ ಮಾಹಿತಿ ಇಲ್ಲ ನಮಗೆ ಅಷ್ಟೊಂದು.
ಸರ್, ಇದು ಅಫೆನ್ಸ್ ಆಗುತ್ತೆ. ಎಲ್ಲಾದ್ರೂ ಸುಜಾತ ಭಟ್ದು ವಸಂತಿ ಅವ್ರನ್ನ ಫೋಟೋ ತೋರಿಸಿ ಅನನ್ಯ ಭಟ್ ಅಂತ ಹೇಳೋದು ತಪ್ಪಾಗುತ್ತೆ. ಇದ್ರ ಪ್ರಕಾರ ಸರ್ಕಾರ ಏನ್ ಕ್ರಮ ಕೈಗೊಳ್ಬೇಕು ಅಂತ ನೀವು ಹೇಳ್ತೀರಾ?
ತಪ್ಪು ಮಾಡಿದವರು ಇದು ತಗೊಳ್ಳಿ ಮೇಡಮ್, ಮಿಸ್ಯೂಸ್ ಮಾಡ್ಬೋದಲ್ಲ ಫೋಟೋಸ್ ಇವಾಗ.
ಇದರ ಬಗ್ಗೆ ಪರಿಶೀಲನೆ ಮಾಡಿ ಒಂದು ನ್ಯಾಯವನ್ನು ಕೊಡಿಸ್ಬೇಕು ಅಂತ.